ದೆಹಲಿ ಅಬಕಾರಿ ನೀತಿ ಹಗರಣ ಆರೋಪ ಪ್ರಕರಣ, ದೆಹಲಿ ಸಿಎಂ Arvind Kejriwal ಬಂಧನ ಸಾಧ್ಯತೆ. ಯಾವುದೇ ಕ್ಷಣದಲ್ಲಿ ಕೂಡ ಬಂಧನ ಆಗುವಂತಹ ಸಾಧ್ಯತೆ ಇದೆ. ದೆಹಲಿ ಅಬಕಾರಿ ನೀತಿ ಹಗರಣ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೆಹಲಿ ಮುಖ್ಯಮಂತ್ರಿ Arvind Kejriwal ಬಂಧನ ಸಾಧ್ಯತೆ. ಕೇಜ್ರಿವಾಲ್ ನಿವಾಸದ ಮೇಲೆ ಇಡಿ ದಾಳಿ. ದಾಳಿ ವೇಳೆ ಇಡಿಯಿಂದ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಇಡಿ ಅಧಿಕಾರಿಗಳಿಂದ ಕೇಜ್ರಿವಾಲ್ ವಿಚಾರಣೆ. ಕೇಜ್ರಿವಾಲ್ಗೆ ಸಂಬಂಧಪಟ್ಟಂತಹ ವಸ್ತುಗಳು, ಅದರಲ್ಲೂ ಮೊಬೈಲ್, ಎರಡು ಟ್ಯಾಬ್ ಅನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಕೇಜ್ರಿವಾಲ್ ಮೊಬೈಲ್ ಹಾಗೇನೆ ಎರಡು ಟ್ಯಾಬ್ ಅನ್ನು ವಶಕ್ಕೆ ಪಡೆದಿದ್ದಾರೆ. ಇಡಿ ಅಧಿಕಾರಿಗಳು ಕೇಳಿದಂತಹ ಪ್ರಶ್ನೆಗೆ ಸೂಕ್ತವಾದಂತಹ ಉತ್ತರ Arvind Kejriwal ಅವರ ಕಡೆಯಿಂದ ಬಂದಿಲ್ಲ ಅನ್ನೋ ಆರೋಪ ಇದೆ. ಉತ್ತರ ನೀಡದ ಹಿನ್ನೆಲೆ ಕೇಜ್ರಿವಾಲ್ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈಗ ಬಂಧಿಸಬಹುದು. ವಿಚಾರಣೆ ಬಳಿಕ ದೆಹಲಿ ಸಿಎಂ ಕೇಜ್ರಿವಾಲ್ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಇದು ಲಿಕ್ಕರ್ ಹಗರಣ ಸಂಬಂಧಪಟ್ಟ ಹಾಗೆ ಇಡಿ ಹಲವಾರು ಬಾರಿ ಅಲ್ಲಿ ನೋಟಿಸನ್ನು ನೀಡಿತ್ತು. ಆದರೆ ನೋಟಿಸ್ಗೆ ಪದೇ ಪದೇ ಸ್ಕಿಪ್ ಆಗ್ತಾ ಇದ್ರು, ಅಂದ್ರೆ ಅಲ್ಲಿ ಹಾಜರಾಗ್ತಾ ಇರಲಿಲ್ಲ. ನೋಟಿಸನ್ನು ಹಲವು ಬಾರಿ ಕೊಟ್ಟರು ಕೂಡ Arvind Kejriwal don't care ಅನ್ನೋ ರೀತಿಯಾಗಿದ್ರು. ಆದರೆ ಫೈನಲಿ ಈಗ Arvind Kejriwal ಕೋರ್ಟ್ನಲ್ಲೂ ಕೂಡ ಹಿನ್ನಡೆ ಆಗಿತ್ತು ಅವರಿಗೆ. ಕೇಜ್ರಿವಾಲ್ ಸಲ್ಲಿಸಿದಂಥ ಅರ್ಜಿ ಏನಿದೆ ಅದನ್ನ ದೆಹಲಿ ಹೈಕೋರ್ಟ್ ವಜಾಗೊಳಿಸಿತ್ತು. ಇಡಿ ಸಮನ್ಸನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು Arvind Kejriwal. ಸೊ ಬಲವಂತದ ಕ್ರಮ ತೆಗೆದುಕೊಳ್ಳದಂತೆ ನಿರ್ದೇಶನಕ್ಕೆ ಕೂಡ ಕೋರಿದ್ರು. ಆದರೆ ಅಲ್ಲಿ ಅರ್ಜಿ ವಜಾ ಆಗಿತ್ತು. ಈಗ ಇಡೀ ಪರಿಶೀಲನೆ ನಡೆಸ್ತಾ ಇದೆ. ಸೊ ಇಡೀ ಪರಿಶೀಲನೆ ಈಗ ಮೊಬೈಲ್ ಹಾಗೇನೆ ಟ್ಯಾಬ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಅರವಿಂದ್ ಕೇಜ್ರಿವಾಲ್ ನಿವಾಸದ ಬಳಿ ಹೈಡ್ರಾಮಾ. ಕೇಜ್ರಿವಾಲ್ ನಿವಾಸದ ಸುತ್ತ ಈಗ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಲಾಗಿದೆ. ನಿವಾಸದ ಎದುರು ಆಪ್ ಕಾರ್ಯಕರ್ತರ ಪ್ರೊಟೆಸ್ಟ್. ಕೇಂದ್ರ ಸರ್ಕಾರದ ವಿರುದ್ಧ ಕಾರ್ಯಕರ್ತರು ಘೋಷಣೆ ಕೂಗ್ತಾ ಇದ್ದಾರೆ. ಒನ್ ಫೋರ್ಟಿ ಫೋರ್ ಸೆಕ್ಷನ್ ಈಗ ಜಾರಿ ಮಾಡಲಾಗಿದೆ. ಒಂದಷ್ಟು ಹೈಡ್ರಾಮಾ ಈಗ Arvind Kejriwal ಮನೆಯ ಮುಂಭಾಗದಲ್ಲಿ ಆಗ್ತಾ ಇದೆ. ಪ್ರತಿಭಟನಾ ನಿರತ ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ. Arvind Kejriwal ನಿವಾಸದ ಬಳಿ ಹೈಡ್ರಾಮಾ ಆಗ್ತಿದೆ. ನೀವು ನೋಡ್ತಾ ಇದ್ದೀರಾ ಈಗ ಯಾವ ರೀತಿ ಅಲ್ಲಿ ಕೆಲ ಹೊತ್ತಿನ ಹಿಂದೆ ಆಪ್ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು ಅಂತ. ದೆಹಲಿಯಿಂದ ನಮ್ಮ ಪ್ರತಿನಿಧಿ ಹರೀಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹರೀಶ್, ಇದೀಗ Arvind Kejriwal ಅವರ ಮನೆಯಲ್ಲಿ ಇಡೀ ವಿಚಾರಣೆ ಆಗ್ತಾ ಇದೆ. ಜೊತೆಗೆ ಏನೇನು ಅಪ್ಡೇಟ್ ಇದೆ ಈ ಸಂದರ್ಭಕ್ಕೆ? ಬಂಧನ ಆಗುವಂತಹ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ಹರೀಶ್?
ಅವಿನಾಶ್, ದೆಹಲಿ ಸಿಎಂ Arvind Kejriwal ಅವರ ನಿವಾಸಕ್ಕೆ ಈಗ ಇಡಿ ಅಧಿಕಾರಿಗಳು ಬಂದಿದ್ದಾರೆ. ಮುಖ್ಯವಾಗಿ ಇಡಿ ಅಧಿಕಾರಿಗಳು Arvind Kejriwal ಅವರನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಳೆದ ಎರಡು ಗಂಟೆಗಳಿಂದ ಎರಡು ಗಂಟೆಗಳಿಂದ ಅವರ ವಿಚಾರಣೆಯನ್ನ ನಡೆಸ್ತಿರ್ತಕ್ಕಂಥದ್ದು. ಮುಖ್ಯವಾಗಿ ಅಬಕಾರಿ ಇಲಾಖೆಯಲ್ಲಿ ಏನು ಆಗಿರ್ತಕ್ಕಂತಹ ಅವ್ಯವಹಾರ ಏನಿದೆ ಇದ್ರ ಬಗ್ಗೆ ವಿಚಾರಣೆ ನಡೆಸಲಾಗ್ತಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಎರಡು ಮೂರು ಮಂದಿ ಆಪ್ ನಾಯಕರನ್ನ ಬಂಧಿಸಲಾಗಿದೆ. ಅದ್ರ ಜೊತೆಗೆ ತೆಲಂಗಾಣದ ಬಿ ಆರ್ ಎಸ್ ನಾಯಕಿಯಾದಂತಹ ಕವಿತಾ ಅವರನ್ನು ಕೂಡ ಇದೇ ಪ್ರಕರಣದಲ್ಲಿ Arrest ಮಾಡಲಾಗಿದೆ. ಈಗ ಕೇಜ್ರಿವಾಲ್ ಅವರಿಗೂ ಕೂಡ Arrest ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂತಂದ್ರೆ ಈ ಈಗಾಗಲೇ ಎಂಟು ಎಂಟಕ್ಕೂ ಹೆಚ್ಚು ಸಮನ್ಸ್ ಅನ್ನ ಕೇಜ್ರಿವಾಲ್ಗೆ ಜಾರಿ ಮಾಡಲಾಗಿತ್ತು. ಕೇಜ್ರಿವಾಲ್ ಅವರು ವಿಚಾರಣೆಗೆ ಹಾಜರಾಗಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಸ್ಥಳೀಯ ನ್ಯಾಯಾಲಯ ಅವರಿಗೆ ಬಂಧನದಿಂದ ರಕ್ಷಣೆಯನ್ನ ಕೊಟ್ಟಿತ್ತು. ಆದರೆ ಹೈಕೋರ್ಟ್ ಇವತ್ತು ಬಂಧನದಿಂದ ರಕ್ಷಣೆಯನ್ನ ತೆರವು ಮಾಡಿತ್ತು. ಹೀಗಾಗಿ ಇಡಿ ಅಧಿಕಾರಿಗಳೀಗ ಕೇಜ್ರಿವಾಲ್ ಅವರ ನಿವಾಸಕ್ಕೆ ಬಂದಿದ್ದಾರೆ. ದೆಹಲಿಯ ಸಿವಿಲ್ ಲೈನ್ಸ್ ನಲ್ಲಿರ್ತಕ್ಕಂತಹ ಸರ್ಕಾರಿ ಅಧಿಕೃತ ನಿವಾಸಕ್ಕೆ ಈಗ ಇಡಿ ಅಧಿಕಾರಿಗಳು ಬಂದಿದ್ದಾರೆ. ಅಲ್ಲಿ ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಒಂದಷ್ಟು ಮೊಬೈಲ್ ಹಾಗೂ ಲ್ಯಾಪ್ಟಾಪ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಅಲ್ಲಿ ಮಹತ್ವದ ಮಾಹಿತಿಗಳು ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಡಿ ಅಧಿಕಾರಿಗಳು Arvind Kejriwal ಅವರನ್ನ ಬಂಧಿಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ. ದೆಹಲಿಯ ಇಡಿ ಕಚೇರಿಯಲ್ಲೂ ಕೂಡ ಚಟುವಟಿಕೆಗಳು ಹೆಚ್ಚಾಗ್ತದೆ. ಇಡಿಯ ಹಿರಿಯ ಅಧಿಕಾರಿಗಳು ಕೂಡ ಇಡಿ ಕಚೇರಿಗೆ ಬಂದಿದ್ದಾರೆ. ಯಾವುದೇ ಕ್ಷಣದಲ್ಲಿ ದೆಹಲಿ ಸಿಎಂ Arvind Kejriwal ಅವರ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಮುಖ್ಯವಾಗಿ ಯಾವಾಗ ಇಂಥದ್ದೊಂದು ಸುದ್ದಿ ಬಂತು, ಇಡಿ ಅಧಿಕಾರಿಗಳು ಕೇಜ್ರಿವಾಲ್ ಅವರ ನಿವಾಸಕ್ಕೆ ಬಂದಿದ್ದಾರೆ ಅನ್ನುವಂತಹ ಸುದ್ದಿ ಬಂತು, ಸಾವಿರಾರು ಆಪ್ ಕಾರ್ಯಕರ್ತರು ಈಗ Arvind Kejriwal ಅವರ ನಿವಾಸಕ್ಕೆ ಬರ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪಂಜಾಬ್ನಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಆಪ್ ಕಾರ್ಯಕರ್ತರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
Okay,
ಆಪ್ ನಾಯಕರುಗಳು ಕೂಡ ಬಿಜೆಪಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಕೇಜ್ರಿವಾಲ್ ಅವರನ್ನ ಕಟ್ಟ ಹಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಡಿ ಅಧಿಕಾರಿಗಳನ್ನು ಚೂಬಿಟ್ಟು ಬಂಧಿಸ್ತಿದ್ದಾರೆ ಅನ್ನುವಂತಹ.
yes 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 ಧನ್ಯವಾದ ಹರೀಶ್ ಮಾಹಿತಿಗಾಗಿ. ಇದು Arvind Kejriwal ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ಅಪ್ಡೇಟ್ ಇದೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ Arvind Kejriwal ಮಧ್ಯಂತರ ಜಾಮೀನು ನಿರಾಕರಣೆ ಮಾಡಿರುವಂತಹ ಹೈಕೋರ್ಟ್, ಹಾಗಾಗಿ ಈಗ ಸುಪ್ರೀಂ ಮೆಟ್ಲೇರಿದ್ದಾರೆ Arvind Kejriwal. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿ ಸಲ್ಲಿಕೆ. ತುರ್ತು ವಿಚಾರಣೆಗೆ ಕೇಜ್ರಿವಾಲ್ ಪರ ವಕೀಲರು ಪ್ರಯತ್ನ ಪಡ್ತಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ Arvind Kejriwal ಪರ ವಕೀಲರು. ಈಗ ತುರ್ತು ವಿಚಾರಣೆಗೆ ಈಗ ಪ್ರಯತ್ನ ಪಡಲಾಗ್ತಿದೆ. ಒಂದ್ ಕಡೆ ಇಡಿ ಈಗ ಅಲ್ಲಿ ಚೆಕ್ ಅನ್ನು ನಡೆಸ್ತಾ ಇದೆ. ಮೊಬೈಲ್ ಹಾಗೇನೆ ಟ್ಯಾಬ್ಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಸಾಕಷ್ಟು ಬಾರಿ ಇಡಿ ಸಮನ್ಸ್ ಅನ್ನ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯಾಗಿ ಉತ್ತರ ಅಲ್ಲಿ ಬಂದಿರಲಿಲ್ಲ. ದೆಹಲಿ ಸಿಎಂ Arvind Kejriwal ಬಂಧನ. ದೆಹಲಿಯ ಕೇಜ್ರಿವಾಲ್ ನಿವಾಸದಲ್ಲಿ Arrest ಮಾಡಲಾಗಿದೆ. ದೆಹಲಿ ಸಿಎಂ Arvind Kejriwal ಅವರನ್ನ ಈಗ ಬಂಧಿಸಲಾಗಿದೆ. ದೆಹಲಿಯ ಕೇಜ್ರಿವಾಲ್ ನಿವಾಸದಲ್ಲಿ Arrest ಮಾಡಲಾಗಿದೆ. ಇದು ಅಬಕಾರಿ ನೀತಿ ಪರಿಷ್ಕರಣೆಯಲ್ಲಿ ಅಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಅಧಿಕಾರಿಗಳಿಂದ ಕೇಜ್ರಿವಾಲ್ ಅವರನ್ನ ಈಗ ಬಂಧಿಸಲಾಗಿದೆ. ದೆಹಲಿ ಹೈಕೋರ್ಟ್ನಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಹಿನ್ನಡೆ ಆಗಿತ್ತು, ಅರ್ಜಿ ಸಲ್ಲಿಸಿದ್ರು ಅಲ್ಲಿ. ಆದರೆ ಅವರ ಅರ್ಜಿಯನ್ನ ವಜಾಗೊಳಿಸಲಾಯಿತು. ಸೊ ಅನುಮೋದನೆ ಇಲ್ಲದೆಯೇ ಎಲ್ ಒನ್ ಪರವಾನಗಿ ವಿಸ್ತರಣೆ ಆರೋಪ ಅವರ ಮೇಲೆ ಇದ್ದಂಥದ್ದು. ಮುನ್ನೂರು ಕೋಟಿಗೂ ಹೆಚ್ಚು ಮೌಲ್ಯದ ಅಕ್ರಮಗಳು ನಡೆದಂಥ ಆರೋಪ. ಸೊ ಆದರೆ ಕೋರ್ಟ್ನಲ್ಲಿ ಬಹಳಷ್ಟು ಪ್ರಯತ್ನ ಪಟ್ಟರು, ಬಲವಂತದ ಕ್ರಮ ತೆಗೆದುಕೊಳ್ಳದಂತೆ ನಿರ್ದೇಶನ ಕೋರಿದ್ರು. ಆದರೆ ಇಡಿಗೆ ನಿರ್ದೇಶನ ನೀಡುವಂತೆ ಅರ್ಜಿ ಸಲ್ಲಿಸಿದ್ರು ಸಿಎಂ. ಆದರೆ ಕೇಜ್ರಿವಾಲ್ ಅವರ ಅರ್ಜಿಯನ್ನು ವಜಾ ಮಾಡಲಾಯಿತು. ಸೊ ಕೇಜ್ರಿವಾಲ್ ನಿವಾಸಕ್ಕೆ ಆಗಮಿಸಿರುವಂಥ ಇಡಿ ಹಲವು ಸಲ ನೋಟಿಸನ್ನು ನೀಡಿದರೂ ಕೂಡ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಕೊಡ್ತಿದ್ದಂಥ ಕಾರಣ ಏನಂತಂದ್ರೆ Arvind Kejriwal ನನಗೆ ಕೊಡ್ತಿರುವಂಥ ನೋಟಿಸ್ ಏನಿದೆ ಅದು ಕಾನೂನು ಬಾಹಿರ, ಆ ರೀತಿ ನೋಟಿಸ್ ಕೊಡೋ ಹಾಗೇನೆ ಇಲ್ಲ ಅನ್ನೋ ರೀತಿಯಾಗಿ ಅವರು ಪದೇ ಪದೇ ಅದನ್ನೇ ರಿಪೀಟ್ ಮಾಡ್ತಾ ಇದ್ರು. ಅದಾದ ನಂತರ ಈ ಅರ್ಜಿ ಯಾವಾಗ ವಜಾ ಆಯಿತು ಆಗ ಇಡಿ ಅಧಿಕಾರಿಗಳು ಅಲ್ಲಿ Raid ಮಾಡ್ತಾರೆ. ಸೊ ಆಗ ಅವರ ಮನೆಯಲ್ಲಿ ಇನ್ಸ್ಪೆಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಮೊಬೈಲ್, ಟ್ಯಾಬ್ ಹಾಗೆಯೇ ಒಂದಷ್ಟು ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಲಾಗಿದೆ. ಅಬಕಾರಿ ನೀತಿ ಹಗರಣದ ಬಗ್ಗೆ ಜಾರಿ ನಿರ್ದೇಶನಾಲಯ ಏನೀಗ ತನಿಖೆಯನ್ನು ನಡೆಸ್ತಾ ಇದೆ. ಸೊ ಇದರಲ್ಲಿ Arvind Kejriwal ಅವ್ರನ್ನ ಬಂಧಿಸಲಾಗಿದೆ. ಸೊ ಅಬಕಾರಿ ನೀತಿ ಪರಿಷ್ಕರಣೆಯಲ್ಲಿ ಅಕ್ರಮ ಪ್ರಕರಣ ಮುನ್ನೂರು ಕೋಟಿಗೂ ಹೆಚ್ಚು. ಸೊ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತ ನಿರ್ಣಯಗಳ ಶಿಫಾರಸೇನಿತ್ತು ಅಬಕಾರಿ ನೀತಿಯಲ್ಲಿ. ಸಿಸೋಡಿಯಾ ಮತ್ತು ಇತರೆ ಆರೋಪಿಗಳ ಕೈವಾಡ ಎನ್ನುವ ಆರೋಪ ಆಯಿತು. ಇದು Arvind Kejriwal ಅವರಿಗೆ ಕೊಟ್ಟಂತ ಈ ಟೆಂಡರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರವಾನಗಿದಾರರಿಗೆ ಲಾಭ ಮಾಡುವಂಥ ಉದ್ದೇಶದಿಂದ ಟೆಂಡರನ್ನ ಪಡೆದ ನಂತರ ನಡೆದುಕೊಳ್ಳಲಾಗಿದೆ ಅಂತ.